Jewellers Mandipete Davanagere. ಕೇವಲ ಎರಡು ತೊಲದಲ್ಲಿ ರೆಡಿಯಾಗಿರುವಂಥ ಕೊಳಚೇನು ಹಾಗೂ ಕೇವಲ ಎರಡೇ ತೊಲದಲ್ಲಿ ರೆಡಿಯಾಗಿರುವಂಥ ಮಾಂಗಲ್ಯ ಸರ. ಭಾಳ ಚೆನ್ನಾಗಿ ಅಂದರೆ ಭಾಳ ಚೆನ್ನಾಗಿ ರೆಡಿಯಾಗಿರುವಂಥ ಎರಡು ಐಟಮ್. ಆ್ಯಕ್ಚುಲಿ ಮದುವೆ ಮಾಡಿಸಿದ್ದಾರೆ. ನಮ್ಮ ರಾಮನಗರದಿಂದ ಬಂದು ನಮ್ಮ ಅಕ್ಕರು ಆ್ಯಕ್ಚುಲಿ ಅವ್ರ ಹಳೆ ಹೇಳಿದ್ರಂತೆ, ಹಾಗಾಗಿ Vadiraj ಜ್ಯುವೆಲ್ಲರ್ಸ್ಗೆ ಬಂದಿದ್ದಾರೆ. ಹಾಗೂ ಮದುವೆ ಹುಡುಗಿನೂ ಇಲ್ಲೇ ಇದ್ದಾಳೆ ನೋಡ್ರಿ. ಭಾಳ ಖುಷಿಯಾಗುತ್ತೆ. ಆ್ಯಕ್ಚುಲಿ ಇವತ್ತು ಒಂದು ತುಂಬ ಹೃದಯದ ಖುಷಿ.
Thank you so much.
ಏನು ಹೇಳಕ್ಕೆ ಇಷ್ಟಪಡ್ತೀರಕ್ಕ ನಮ್ಮ ಅಂಗಡಿ ಬರೋರಿಗೆ?
ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು. ಬಟ್ ನಮ್ಮಂಥವ್ರು ಅಷ್ಟು ದೂರದಿಂದ ಹುಡ್ಕೊಂಡ್ ಬಂದಿದ್ದಾರಲ್ಲ, ಬಟ್ ಎಲ್ರಿಗೂ ಹಿಂಗೆ ಸಪೋರ್ಟ್ ಮಾಡಿ.
ಹೌದಾ? Thank you ಅಕ್ಕ, thank ಯು.
ಸರಿನಾ?
ಇಲ್ಲಕ್ಕ, ಆ್ಯಕ್ಚುಲಿ ನೀ ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ?
ತುಂಬ ಚೆನ್ನಾಗಿದೆ ಇದು ಸರ್.
ಹೌದು, ಯಾರು ಹೇಳಿದ್ರು ಹಿಂಗಂತ? ನಮ್ಮ ಅಂಗಡಿ ಬಾ ಅಂತ ಯಾರು ಹೇಳಿದರು?
ನಮ್ಮ ಮನೆಯವರು.
ನಿಮ್ಮ ಮನೆಯವರ? ನಮ್ಮ ಕಡೆಯಿಂದ thanks ಅಂತ ಹೇಳ್ಬಿಡಮ್ಮ, ಓಕೆನಾ?
ಚೆನ್ನಾಗಿದೆ ಸರ್ ಎರಡು.
ಓಕೆ ಓಕೆ, ಖುಷಿ ಆಯ್ತಕ್ಕ.
ತುಂಬ ಖುಷಿ ಆಯ್ತು.
ಒಂಥರ ಡಿಫ್ರೆಂಟ್ ಕಸ್ಟಮರ್ ನೀವು ಆ್ಯಕ್ಚುಲಿ. ಭಾಳ ಖುಷಿ ಅಂದರೆ ಭಾಳ ಖುಷಿ ಆಯಿತು. ಮಾಂಗಲ್ಯ ಸರ ನೋಡ್ರಿ ಇದೆ, ಹಾಗೂ ಕೊಳಚೇನಿದೆ. Thank you.